ರಣದೇವ, ಲೇ ರಣದೇವ,
ಸುತ್ತ 25 ಹಳ್ಳಿಗೆ ಅರಸ ನೆನೆಸಿಕೊಂಡಿರುವ ಈ ರಣದೇವನೆಂಬ ಸಿಂಹದ ಹೆಸರಿಟ್ಟು ಕರೆಯುವಷ್ಟು ಧೈರ್ಯ ಬಂದಿತನಲೇ ನಿನಗೆ?
ಲೇ, ನೀನು ಶ್ರೀಮಂತ ಸಿಂಹನಾದರೇನು, ಸಿಂಹಾದ್ರಿ ಸಿಂಹನಾದರೇನು, ನಿನ್ನಂತ ಸಿಂಹನಿಗೆ ನಾ ಕೊಡುವ ಮರ್ಯಾದೆ.
ಲೇ ಬಡವ, ಯಾರಲೇ ನೀ ಕತ್ತೆ?
ಲೇ ರಣದೇವ, ನೀನ್ಯಾರೆಂದು ಅನ್ನುವುದು ಈ ಸಿಂಧೂರನಿಗೆ ಚೆನ್ನಾಗಿ ಗೊತ್ತು. ನೀನು ಮಾಡ್ತಿರುವ ಕೆಟ್ಟ ಕೆಲಸಕ್ಕೆ ಅಡ್ಡ ಗೋಡೆಯಾಗಿ ನಿಂತ MLA ಅನಿರಾಜನನ್ನು ಕೊಲೆ ಮಾಡಿಸಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ಬದುಕುತ್ತಿರುವ ನೀನೊಬ್ಬ ಕಂತ್ರಿ ನನ್ನ ಮಗನೆನ್ನುವುದು ಈ ಸಿಂಧೂರನಿಗೆ ಚೆನ್ನಾಗಿ ಗೊತ್ತು. ನೀನು ಕಳ್ಳತನ ಮಾಡಿದ ಮಾಲನ್ನು ಆ ಸಮರ್ಥನಿಂದ ಕೊಲೆ ಮಾಡಿಸಿ ತಲೆ ಮರಿಸಿಕೊಂಡು ಬದುಕುತ್ತಿರುವ ನೀನೊಬ್ಬ ಕಂತ್ರಿ ನನ್ನ ಮಗನೆನ್ನುವುದು ಈ ಸಿಂಧೂರನಿಗೆ ಚೆನ್ನಾಗಿ ಗೊತ್ತು.
ಲೇ ಕುನ್ನಿ, ಯಾರೋ ನೀನ?
ಲೇ, ನಿಮ್ಮಂತ ಬಣ್ಣಡು ಕೆಟ್ಟ ಕೆಲಸ ಮಾಡುತ್ತಿರುವ ನಿನ್ನ ಪಾಲಿನ ಶತ್ರು.
ಶತ್ರು? ಲೇ ಸಿಂಧುರ, ಈ ರಣದೇವನ ಮುಂದೆ ನಿನ್ನ ಸೂರತನ ನಡೆಯುವುದಿಲ್ಲ. ಮೊದಲು ಈ ರಣದೇವನ ಮನೆಗೆ ಯಾವುದಕ್ಕೆ ಬಂದಿರುವೆ ಹೇಳು.
ನಿನ್ನೆ ರಾತ್ರಿ 4 ಜನ ಹುಡುಗಿಯರನ್ನು ಕಿಡ್ನಾಪ್ ಮಾಡಿರುವೆಯಲ್ಲ, ಅವರು ಬಿಡಿಸಿಕೊಂಡು ಹೋಗಲು ಬಂದಿರುವೆ.
ಅದು ನಿನ್ನಿಂದ ಮಾತ್ರ ಸಾಧ್ಯವಿಲ್ಲ ಸಿಂಧೂರ.
ಲೇ ರಣದೇವ, ಆ ಹುಡುಗಿಯರ ಜೊತೆ ನಿನ್ನ ಮನೆ ಲೂಟಿ ಮಾಡಿಕೊಂಡೇ ಹೋಗುತ್ತೇನೆ.
ಲೂಟಿ? ಏ ಸಿಂಧೂರ, ಲೂಟಿ ಮಾಡಿಕೊಂಡು ಹೋಗಲು ಈ ರಣದೇವನ ಮನೆ ಅಸಾಧಾರಣ ಮನೆ ಅಂತ ತಿಳಿದುಕೊಂಡ್ರೆ ಬೇಡ. ಇದು ಸತ್ತೇಳು ಹಳ್ಳಿಯ ಅರಸನೆನಿಸಿಕೊಂಡಿರುವ ಸರದಾರನ ಮನೆ.
ಅರಸನ ಮನೆ? ಲೇ, ನಿನ್ನಂತ ಅರಸನಾದರೇನು, ಸರ್ದಾರರಾದರೇನು, ಈ ಸಿಂಧೂರ ಗುಡುಗು ಹೊಡೆದರೆ ನಿನ್ನಂತ ಸಾವಿರಾರು ಸರ್ದಾರ ಸೂರರು ತತ್ತರಿಸಿ ಬೀಳುತ್ತಾರೆ ಈ ಸಿಂಧೂರನ ಗರ್ಜನೆಗೆ.
ಲೇ ಸಿಂಧೂರ, ನಿನ್ನಂತ ಸಾವಿರಾರು ವೀರ ಸಿಂಧೂರರೆಂಬ ಕುನ್ನಿಗಳನ್ನು ಹೇಗೆ ಬೇಟೆ ಆಡಬೇಕೆನ್ನುವುದನ್ನು ಕಲಿಸಿದವನೇ ಈ ರಣದೇವನೆನ್ನುವುದನ್ನು ಮಾತ್ರ ಮರೆಯಬೇಡ.
ಲೇ ರಣದೇವನೆಂಬ ಸೊಕ್ಕಿನ ಕುನ್ನಿಯೇ, ನೀನಾಡಿದ ಮಾತು ನಿಜವಾದರೆ ಗಂಡು ಸಾಗಿ ಮುಂದಕ್ಕೆ ಬಾರಲೇ. ಎದೆಗೆ ಎದೆ ಕೊಟ್ಟು ನಿಲ್ಲುವ ಗಂಡಸ್ತನ ನಿನಗಿಲ್ಲ. ಲೇ, ನೀನು ಕಿಡ್ನಾಪ್ ಮಾಡಿದ ಹುಡುಗಿಯರನ್ನು ಇನ್ನು 24 ಅವರ್ಸಿನಲ್ಲಿ ಸೇಫಾಗಿ ಅವರ ಮನೆ ತಲುಪಬೇಕು. ಇಲ್ಲದಿದ್ದರೆ ಲೇ, ನಿನ್ನ ಹೆಣ ಸೇಫಾಗಿ ಯಮನ ಪಾದ ಸೇರುತ್ತದೆ. ಇದು ಈ ಸಿಂಧೂರ ಕೊಡುವ ವಾರ್ನಿಂಗ್. ಲೇ, ಬರುತ್ತೇನೆ.
ವಾರ್ನಿಂಗ್. ಲೇ ಸಿಂಧೂರ, ಇನ್ನು ಕೆಲವೇ ನಿಮಿಷದಲ್ಲಿ ಆ ಹುಡುಗಿಯರ ಸಾವಿನ ಸುದ್ದಿ ನೀ ಕೇಳದಿದ್ದರೆ ನನ್ನ ಹೆಸರು ನಟ ಭಯಾನಕರ ರಣದೇವನೇ ಅಲ್ಲ.
ಎಲೆ ವಿಧಿ ವಿರಾಟವೇ, ಈಗಲಾದರೂ ತೃಪ್ತಿಯಾಯಿತೇ ನಿನ್ನ ಮನಸ್ಸಿಗೆ? ಅಖಂಡ ಕಂಡ ಭರತ ಭೂಮಿಯಲ್ಲಿ ಜನಿಸಿದ ನಾವು ವೀರ ಕೇಸರಿ ಎನ್ನುವುದನ್ನು ಮರೆತು ನಿಲ್ಲಿಸಿದೆಯಾ? ಖೋಟಾ ನೋಟಿನ ಯಾವಾರದಲ್ಲಿ ನನ್ನನ್ನು ಜೈಲಿಗೆ ಕಳಿಸಿ ಇವನೊಬ್ಬ ದೇಶದ್ರೋಹಿ ಎಂದು ಈ ಸಮಾಜ ಕೇಕೆ ಹಾಕಿ ನಗುವಂತೆ ಮಾಡಿದೀಯ ನನ್ನನ್ನು. ನನ್ನ ತಮ್ಮನೊಬ್ಬ ಅಪ್ಪಟ ಬಂಗಾರವೆಂದು ನಂಬಿದ ನನ್ನ ಅಣ್ಣ ಅತ್ತಿಗೆರಿಗೆ ನಾನೆಂತ ಮುಖ ತೋರಿಸಲಿ? ಇಲ್ಲ ಇಲ್ಲ, ನನ್ನ ಅಣ್ಣ ಅತ್ತಿಗೆಯರಿಗೆ ನಾನು ಮುಖ ತೋರಿಸುವುದೇ ಬೇಡ. ಎಲ್ಲಿ ಆದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಹೌದು, ನಾನು ಎಲ್ಲಿ ಆದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳಲೇಬೇಕು. ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ಮುಂಚೆ ಮನೆಗೆ ಹೋಗಿ ಒಂದು ಸಾರಿ ಅಣ್ಣ ಅತ್ತಿಗೆರನ್ನು ಕಣ್ಣು ತುಂಬ ನೋಡಿ ಬಂದರಾಯಿತು.
ನಮ್ಮ ಬೀಗರಾದ ಬಸವಂತನ ತಮ್ಮ ಲಕ್ಷ್ಮಣ ಜೈಲು ಸೇರಿದ. ನನ್ನ ಸ್ನೇಹಿತರೆಲ್ಲರೂ ನಿನ್ನ ಬೀಗನೊಬ್ಬ ದೇಶದ್ರೋಹಿ, ನೀವು ನಿಮ್ಮವರಿಗೆ ಸಪೋರ್ಟ್ ಮಾಡ್ತೀರೆಂದು ನನ್ನ ಮೇಲಿನ ಅಧಿಕಾರಿಗಳು ನನಗೆ ಚುಚ್ಚಿ ಚುಚ್ಚಿ ಮಾತನಾಡುತ್ತಾರೆ. ಅಂತವರೊಡನೆ ನನ್ನ ಬೀಗತನ ಮಾಡಿದ್ದು ಮೊದಲು ನಂದೇ ತಪ್ಪು.
ಇದೇನ ಹಗಲು ಹೊತ್ತಲ್ಲಿ ಈ ರೀತಿ ಕುಡಿದು ಬಂದಿದೆಯಲ್ಲ, ಇದೆಲ್ಲ ಸರಿನಾ? ನೀನು ಇದೇ ರೀತಿ ಕುಡಿತದ ಚಟವನ್ನು ಕಲ್ತಿದ್ದ ನಿಜವಾದ್ರೆ ನಿನ್ನ ಆರೋಗ್ಯದ ಗತಿ ಏನು ಅಂತ ಒಂದು ಸಾರಿ ಆದ್ರೂ ವಿಚಾರ ಮಾಡಿದೀಯಾ?
ನನ್ನ ಆರೋಗ್ಯದ ವಿಷಯ ಇರಲಿ, ನನ್ನ ಮನೆಗೆ ಬಂದ ಕಾರಣ
ಅಳಿಯಂದರೆ ನಮಗೀಗ ಬಂದ ಪರಿಸ್ಥಿತಿ ಅಂತೂ ನಿಮಗೆ ತಿಳಿದಿದ್ದೇ ಇದೆ. ಅದಕ್ಕಾಗಿ ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು ಅಳಿಯಂದರೆ, ಹಣದ ಅವಶ್ಯಕತೆ. ಅದಕ್ಕಾಗಿ ನಿಮ್ಮ ಹತ್ತಿರ ಹಣವನ್ನು ಕೇಳಲು ಬಂದಿರುವೆ.
ನಾನೇಕೆ ನಿನಗೆ ಹಣದ ಸಹಾಯ ಮಾಡಬೇಕು? ನನಗೂ ನಿನಗೂ ಯಾವ ಸಂಬಂಧ?
ಅಣ್ಣ, ಇದೇನಣ್ಣ ಕುಡ್ದ ಮತ್ತಲ್ಲಿ ಬಾಯಿಗೆ ಬಂದಾಗೆ ಮಾತನಾಡ್ತಾ ಅವರ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ಥು, ನಿನಗೆ ನಾಚಿಕೆ ಅನ್ನೋದೇ ಆಗೋದಿಲ್ವಾ?
ನೀನು ಯಾರೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಮೈದೂರನೊಬ್ಬನ ಕೋಟಾನುಟಿನ ವ್ಯವಹಾರಕ್ಕೆ ಹಚ್ಚಿ ಬಂದ ಹಣದಲ್ಲಿ ಊರು ತುಂಬ ಹೊಲ ಲಾವಣಿ ಮಾಡಿ ಕೆರೆಯ ಮಕ್ಕಳು ಮನೆ ಕಟ್ಟಿಸಿಕೊಂಡು ಬದುಕುತ್ತಿರುವುದು ನೀವು ಚೆನ್ನಾಗಿ ಗೊತ್ತು.
ಸಂತೋಷ್, ಏನೋ ಮಾತನಾಡುತ್ತಿರುವೆ ಸಂತೋಷ್, ನೀನು ಏನೋ ಮಾತನಾಡುತ್ತಿರುವೆ? ಇನ್ನೊಂದು ಸಾರಿ ನನ್ನ ಮನೆತನದ ಬಗ್ಗೆ ನೀನೇನಾದರೂ ಮಾತನಾಡಿದರೆ ನಾನು ಮೃಗವಾಗಬೇಕಾಗುತ್ತದೆ. ಸಂತೋಷ, ಎಚ್ಚರವಿರಲಿ.
ಲೇ, ಬೀದಿ ದಾಸಯ್ಯನಂತೆ ಬಂದು ನನ್ನ ಮನೆಗೆ ಬಂದು ನನ್ನ ಮೇಲೆ ರೇಗಾಡುವೆ ಮಗನೇ.
ಅಣ್ಣ,
ಹೊಡೆಯಪ್ಪ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಹೊಡೆ ಸಂತೋಷ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೆ ಸಂತೋಷ.
ಈ ಸಮಯದಲ್ಲಿ ಹಣವಿಲ್ಲವೆಂದು ಮಾತ್ರ ಹೇಳಬೇಡಪ್ಪ ನೀನು, ಹಣವಿಲ್ಲವೆಂದು ಮಾತ್ರ ಹೇಳಬೇಡ. ಸಂತೋಷ, ನಿನ್ನಕ್ಕೆ ಕೈ ಮುಗಿದು ನಿನ್ನ.
ಬರೀ ಆಚೆ ಬಡವ, ನನ್ನ ಪಾದ ಮುಟ್ಟುವ ಯೋಗ್ಯತೆ ನಿನಗಿಲ್ಲ ಬಡ ಬಿಕಾರಿ ನನ್ನ ಮಗನೇ.
ಅಣ್ಣ, ಇವರು ನಿನ್ನ ಮಾವ, ಅವರ ಮೈ ಮೇಲೆ ಕೈ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವಾ ಈ ನಿನ್ನ ಹೇಸ್ ಜನ್ಮಕ್ಕೆ?
ಮಾವನಂತೆ ಮಾವ, ಯಾರು ನನ್ನ ಮಾವ? ಇವನು ನನ್ನ ಮಾವನೂ ಅಲ್ಲ, ನೀನು ನನ್ನ ತಂಗಿನೂ ಅಲ್ಲ.
ಸರಿ, ಹಾಗಾದ್ರೆ ನಾನು ನಿನ್ನ ತಂಗಿ ಅಲ್ವಾ?
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ನೀ ಯಾರು ನನಗೆ ತಂಗಿ?
ಹಾಗಾದ್ರೆ
ಸಂತೋಷ್, ಏನು ಮಾತನಾಡುತ್ತಿರುವೆ ಸಂತೋಷ್? ನೀನು ಏನು ಮಾತನಾಡುತ್ತಿರುವೆ?
ನಿಜವನ್ನೇ ಮಾತನಾಡುತ್ತಿದ್ದೇನೆ ಬಸವಂತ. 22 ವರ್ಷಗಳ ಹಿಂದೆ ಒಂದು ಗಂಡು ಮಗು, ಇನ್ನೊಂದು ಹೆಣ್ಣು ಮಗು ಯಾರೋ ನಮ್ಮೂರ ದುರ್ಗಾದೇವಿ ಗುಡಿ ಹತ್ತಿರ ಹಾಕಿ ಹೋಗಿದ್ದರು. ಅವೆರಡು ಮಕ್ಕಳಲ್ಲಿ ಒಂದು ಮಗುವನ್ನು ನಾ ಎತ್ತಿಕೊಂಡು ಹೋಗಿ ಸಾಕಿ ಸಲುವಿದೆ. ನಾ ಸಾಕಿ ಸಲುವಿದ ಮಗುವೇ ಈ ಸುವರ್ಣಿ.
ಅಂದರೆ ಈ ಸುವರ್ಣ ನಿನಗೆ ತಂಗಿಯಲ್ಲವೇ ನಿನಗೆ?
ಇವಳು ನನ್ನ ತಂಗಿನೂ ಅಲ್ಲ, ಇವಳ ಅಣ್ಣನೂ ಅಲ್ಲ.
ಹಾಗಾದ್ರೆ ನಾನು ಯಾರ ಮಗಳು? ನನ್ನ ತಂದೆ ತಾಯಿ ಯಾರು?
ನೀನ್ಯಾರು? ನೀನ್ಯಾರು? ನಿನ್ನ ಹೆತ್ತ ತಂದೆ ತಾಯಿ ಯಾರು ಎನ್ನುವುದು ಮುಂದಿನ ಪುಟದಲ್ಲಿ ನಿನಗಷ್ಟೇ ಅಲ್ಲ, ಇಲ್ಲಿ ಕುಂತಿರುವ ಎಲ್ಲ ಜನರಿಗೂ ಗೊತ್ತಾಗುತ್ತದೆ ನೀನ್ಯಾರೆನ್ನುವುದು. ಲೇ ಹಲ್ಕಾನನ ಮಕ್ಕಳ, ನಿಮ್ಮ ಕುತ್ತಿಗೆಗೆ ಕೈ ಕೊಟ್ಟು ಹೊರತಳ್ಳುವುದಕ್ಕಿಂತ ಮುಂಚೆ ನನ್ನ ಮನೆಯಿಂದ ಹೊರತಳ್ಳಿರಿ.
ಹಾ, ಇದೇನಿದು? 22 ವರ್ಷಗಳ ಹಿಂದೆ ನಮ್ಮ DIG ವಿಶ್ವನಾಥನಾದ ನಮ್ಮ ಮಾವ ಮಕ್ಕಳ ತ್ರಿವಳಿ ಮಕ್ಕಳೇ ಇವರು. ಹಾಗಾದರೆ ಈ ಸುವರ್ಣ ನನ್ನ ತಮ್ಮ ಲಕ್ಷ್ಮಣ ಒಡ ಹುಟ್ಟಿದ ಸಹೋದರ ಸಹೋದರಿ. ಹೌದು, ನಾನೇ ಇವರಿಗೆ ಸೋದರ ಮಾವ ಎನ್ನುವ ವಿಷಯವನ್ನು ಈಗಲೇ ತಿಳಿಸುವುದು ಬೇಡ, ಮುಂದೆ ಮುಂದೆ ಸಮಯ ಬಂದಾಗ ಹೇಳಿದರಾಯ್ತು ಇವರಿಗೆ. ಹಾ ಸುವರ್ಣ, ಬಾ ಸುವರ್ಣ, ಹೋಗೋಣ.